Om shanti. ಅವೆಕ್ತ ಬಾಪದಾದ ಸಂದೇಶ ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದು, ಮೂಲ ಮುರಳಿ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತು. ವಿಷಯ: ಹೊಸ ವರ್ಷದಲ್ಲಿ ಸ್ನೇಹ ಮತ್ತು ಸಹಯೋಗದ ಮಾದರಿಯನ್ನು ತೋರಿಸಿ, ಎಲ್ಲರಿಗೂ ಗುಣ ಮತ್ತು ಶಕ್ತಿಗಳ ಉಡುಗೊರೆ ನೀಡಿ. ಮುಖ್ಯ ಸಂದೇಶಗಳು. ಮೊದಲನೇದು, ಪರಮಾತ್ಮನ ನಿಸ್ವಾರ್ಥ ಪ್ರೀತಿ. ಈ ಪ್ರೀತಿಯ ಜೀವನದಲ್ಲಿ ಶಕ್ತಿಯಂತೆ ಸಾಥಿ ನೀಡುತ್ತದೆ. ಪ್ರೀತಿಯ ಶುದ್ಧತೆ ಇದ್ದರೆ ಜೀವನ ಸುಲಭವಾಗುತ್ತದೆ. ಪ್ರಯತ್ನ ಎಂದು ತೋರುವುದೇ ಇಲ್ಲ. ಲವ್ಲಿ ಅಂದರೆ ಅತ್ಯಂತ ಪ್ರೀತಿಯ ಮಕ್ಕಳಾಗುವುದು ಸಾಕು ಅಲ್ಲ, ಲವಲೀನ್ ಆಗಬೇಕು. ಪರಮಾತ್ಮನ ಪ್ರೀತಿಯಲ್ಲಿ ಲೀನವಾಗಬೇಕು. ಪ್ರೀತಿಯಲ್ಲಿ ಬಲಿಹಾರಿಯಾಗುವುದು ಸುಲಭ. ಯೋಗ ಭಾಸ್ಕರ ಪವಿತ್ರ ಭಾವದಿಂದ ನಡೆ. ಹಳೆಯ ಸಂಸ್ಕಾರಗಳು ಮತ್ತು ಸಂಸಾರದ ಆಕರ್ಷಣೆಗಳಿಂದ ಮುಕ್ತರಾಗುವುದು. ಹೊಸ ವರ್ಷದ ಸಂಕಲ್ಪ. ಸಹಾಯದ ಕೈ ನೀಡು, ಶಿಕ್ಷಣ ಅಲ್ಲ. ಸ್ನೇಹ ಮತ್ತು ಶ್ರೇಷ್ಠ ಭಾವನೆಯೊಂದಿಗೆ ಪರಿವರ್ತನೆಗೆ ಪ್ರೇರಣೆ ನೀಡು. ಪ್ರತಿ ಬ್ರಾಹ್ಮಣ ಆತ್ಮನು ಒಂದು ಮಣಿಯಂತೆ ಪರಸ್ಪರ ಗುಣಗಳ ಮಾಲೆಯಾಗಿ ನಿರ್ಬಲರೊಂದಿಗೆ ಸಹಕಾರ ನೀಡಿ, ಅವರು ಕೂಡ ವಿಜಯಿಯಾದಂತೆ ಉನ್ನತ ದೃಷ್ಟಿಯಿಟ್ಟು ನೋಡಿ. ಅಭ್ಯಾಸ ಹಾಗೂ ಸಲಹೆ. ಮನಸ್ಸಿನ ವ್ಯಾಯಾಮ. ಬ್ರಾಹ್ಮಣ ಸೋ ಫರಿಷ್ಠ ಸೋ ದೇವತಾ. ಭೋಜನ ಶುದ್ಧ ಸಂಕಲ್ಪಗಳ ಆಹಾರ. ಮಾತಿನ ಮೌನ ಮುಖದಷ್ಟೇ ಅಲ್ಲ, ಮನಸ್ಸಿನ ಮೌನವು ಅತಿ ಅಗತ್ಯ. ವರದಾನ: ಮನಸ್ಸಿನ ಮೌನದಿಂದ ಸೇವೆಯ ಹೊಸ ಮಾರ್ಗ ತೆರೆದುಕೊಳ್ಳಿ, ಹೆಚ್ಚು ಸಿದ್ಧಿ ಪ್ರಾಪ್ತಿಯಾಗುತ್ತದೆ. ಸ್ಲೋಗನ್: ನಿಜವಾಗಿ ಸಮರ್ಪಿತರಾದವರು ಎಲ್ಲರ ಸಹಕಾರವನ್ನು ಸ್ವಾಭಾವಿಕವಾಗಿ ಪಡೆದುಕೊಳ್ಳುತ್ತಾರೆ. ಇದು ಸಂದೇಶವಲ್ಲ, ಇದು ಪವಿತ್ರ ಬದಲಾಗುವ ಅವಕಾಶ. ಈ ವರ್ಷ ಎಲ್ಲರಿಗೂ ನಿಮ್ಮ ಗುಣಗಳ ಉಡುಗೊರೆ ನೀಡಿ, ದಾನ ಮಾಡಿ, ಮಾಲೆಯ ಮಣಿಯಾಗಿರಿ. ಬೇರೆ ರೀತಿಯಲ್ಲಿ ವಿನ್ಯಾಸ ಬೇಕಾದರೆ ಅಥವಾ ಪೋಸ್ಟರ್ ರೂಪದಲ್ಲಿ ಬೇಕಾದರೆ ತಿಳಿಸಿ.